ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ ಅದು ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅವತ್ತು ಮಾಡಿರ್ತಕ್ಕಂಥ ಒಂದು ತಪ್ಪಿನಿಂದ ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಶೋಚನೀಯವಾಗಿರ್ತಕ್ಕಂಥ ಸ್ಥಿತಿಯನ್ನು ನಾವಿವತ್ತು ಕಣ್ಣಾರೆ ಕಾಣ್ತಾ ಇದ್ದೇವೆ. ಅವತ್ತು ಮಾಡಿರ್ತಕ್ಕಂಥ ಅಖಂಡತೆಯನ್ನು ವಿಗಂಡನೆ ಮಾಡಿದ್ದ ಕಾರಣಕ್ಕೋಸ್ಕರ ಪಾಕಿಸ್ತಾನದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿಯನ್ನು ಇವತ್ತು ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳಲ್ಲಿ ಹಿಂದೂ ಸಮಾಜಕ್ಕೆ ಇರ್ತಕ್ಕಂಥ ಒಂದೇ ಒಂದು ದೇಶ ಅದು ಭಾರತ. ಅದನ್ನು ಹಿಂದೂ ದೇಶ ಎನ್ನುವಂಥದ್ದನ್ನು ಜಾತ್ಯತೀತ ನೆಲೆಯಲ್ಲಿ ನಾವಿವತ್ತು ಜಾತ್ಯತೀತ ರಾಷ್ಟ್ರ ಆಗಿದ್ದೇವೆ. ಪ್ರಾಯಶಃ ಅವತ್ತು ಹಿಂದೂಗಳಿಗೆ ಭಾರತ, ಮುಸಲ್ಮಾನರಿಗೆ ಪಾಕಿಸ್ತಾನ ಎನ್ನುವಂಥ ದೃಷ್ಟಿಯಲ್ಲಿ ವಿಭಜನೆ ಮಾಡಿದ್ರು. ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಎನ್ನುವಂಥ ಹೆಸರಿನಲ್ಲಿ ವಿಭಜನೆ ಮಾಡಿ ಲಕ್ಷಾಂತರ ಹಿಂದೂಗಳ ಮಾರಣ ಹೋಮ ಆಯಿತಲ್ಲ, ಆ ನೆನಪನ್ನು ನಾವು ಇವತ್ತಿನ ದಿನ ಮಾಡಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಣ್ಣೆದುರಿಗೆ ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ ಯಾವ ಸ್ಥಿತಿಯಲ್ಲಿ ಬಂದು ನಿಂತಿದೆ ಎನ್ನುವಂಥದ್ದನ್ನು ನಾವು ನಮ್ಮ ಕಣ್ಣಾರೆ ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ತಾಯಿಯಂದಿರ ಅತ್ಯಾಚಾರ ನಡೀತಾ ಇದೆ, ಕೊಲೆ ಸುಲಿಗೆ, ಈ ರೀತಿ ವಿಭಕ್ಷಕ ರೀತಿಯಲ್ಲಿ ಹಿಂದೂಗಳನ್ನು ಚಿತ್ರಹಿಂಸೆ ಮಾಡಿ ಕೊಲ್ತಕ್ಕಂಥ ಸ್ಥಿತಿ ಬಾಂಗ್ಲಾದೇಶದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಸ್ವಚ್ಛಂದವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ತಾ ಇದ್ದೇವೆ ಇವತ್ತು ಅಂತ ಹೇಳಿದ್ರೆ, ಬಾಂಗ್ಲಾದ ಹಿಂದೂಗಳ ಕಣ್ಣೀರಿಗೆ ನಾವಿವತ್ತು ಹೊಣೆಯನ್ನು ಹೊರಬೇಕಾದಂಥ ಪರಿಸ್ಥಿತಿ ಇದೆ. ನಮ್ಮ ದೇಶದ ಅವತ್ತು ಮಾಡಿರ್ತಕ್ಕಂಥ ನಿರ್ಣಯ ಇವತ್ತು ಆ ಹಿಂದೂ ಸಮಾಜಕ್ಕೆ ಆಗಿರ್ತಕ್ಕಂಥ ಆಘಾತವನ್ನು ನಾವಿವತ್ತು ನೆನಪು ಮಾಡಿಕೊಳ್ಳಬೇಕು. ಮತ್ತೆ ನಮ್ಮ ಕಣ್ಣೆದುರಿಗೆ ಒಂದು ಸವಾಲು ಇವತ್ತು ನಮ್ಮ ಕಣ್ಣೆದುರಿಗೆ ಇದೆ. ಬಹುಸಂಖ್ಯಾತ ಹಿಂದೂಗಳು ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರಾದರೆ ಅವರ ಸ್ಥಿತಿ ಯಾವ ಸ್ಥಿತಿಯಲ್ಲಿ ಇದೆಯೋ ಅದೇ ಸ್ಥಿತಿ ಈ ದೇಶದಲ್ಲಿ ಹಿಂದೂ ಸಮಾಜ ಅಲ್ಪಸಂಖ್ಯಾತರಾದರೆ ಅದೇ ಸ್ಥಿತಿಯನ್ನು ಮುಂದಿನ ವರ್ಷಗಳಲ್ಲಿ ನಾವು ನೋಡಬೇಕಾದಂಥ ಈ ಸ್ವತಂತ್ರ ಭಾರತದಲ್ಲಿ ನೋಡಬೇಕಾದಂಥ ಸ್ಥಿತಿ ನಿರ್ಮಾಣ ಆದೀತು ಎನ್ನುವಂಥದ್ದನ್ನು ಸಹ ನಾವು ಈ ಸ್ವತಂತ್ರ ದಿನಾಚರಣೆಯ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಮೆಲುಕು ಹಾಕೊಳ್ಳಬೇಕಾದಂಥ ಅನಿವಾರ್ಯತೆಯೂ ಇದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ.
ಸ್ನೇಹಿತರೆ, ಬೆಳ್ತಂಗಡಿಯ ಹರೀಶ್ ಪೂಂಜ ಜನಪ್ರತಿನಿಧಿ ಶಾಸಕ ಸ್ವಾತಂತ್ರ್ಯೋತ್ಸವದ ದಿನ ಭಾಷಣ ಮಾಡ್ತಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಿರುವಂತಹ ದೌರ್ಜನ್ಯದ ಬಗ್ಗೆ ಮಾತನಾಡ್ತಾರೆ. ಅಲ್ಲಿ ನಡೀತಾ ಇರುವಂತಹ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅತ್ಯಾಚಾರಗಳ ಬಗ್ಗೆ ಮಾತನಾಡ್ತಾರೆ. ವೇದಿಕೆಯ ಮೇಲೆ ಸ್ವಾತಂತ್ರ್ಯೋತ್ಸವದ ದಿನ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಏನು ಸ್ವತಂತ್ರ ಬಂದಾಗ 1947ನೇ ಸ್ವತಂತ್ರ ದಿನ ಭಾರತವನ್ನು ವಿಭಜನೆ ಮಾಡಿದ್ರು, ಭಾರತವನ್ನು ವಿಭಜನೆ ಮಾಡಿ ಪಾಕಿಸ್ತಾನ ಭಾರತ ಮಾಡಿದ್ರು ಅಂತೇಳಿ ಏನು ಸ್ವತಂತ್ರ ಹೋರಾಟಗಾರರ ಮೇಲೆ ಒಂದು ಆರೋಪ ಮಾಡ್ತಾರೆ. ಶಾಂತಿಯಿಂದ ಮಾತ್ರ ಸ್ವತಂತ್ರ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಪಾಕಿಸ್ತಾನ ಬಾಂಗ್ಲಾದೇಶ ವಿಭಜನೆ ಆಗಬಾರ್ದಾಗಿತ್ತು ಅಂತ ಮಾತಾಡ್ತಾರೆ. ಒಬ್ಬ ಶಾಸಕನಿಗೆ ನಾನು ಮಾತನಾಡಬೇಕಾದ್ರೆ ನಾನು ಏನು ಮಾತನಾಡ್ತಾ ಇದ್ದೀನಿ, ನಾನು ಸರಿಯಾಗಿ ನಡ್ಕೊಳ್ತಾ ಇದ್ದೀನ? ತನ್ನದೇ ಕ್ಷೇತ್ರ, ತನ್ನದೇ ಬೆಳ್ತಂಗಡಿ ಕ್ಷೇತ್ರದಲ್ಲಿ 13 ವರ್ಷಗಳಿಂದ ತನ್ನದೇ ಕ್ಷೇತ್ರದ ಮತದಾರರು ಸೌಜನ್ಯ, ಯಮುನಾ, ನಾರಾಯಣ ಈ 3 ಜನರ ಮೇಲೆ ಭೀಕರವಾದಂತಹ ಅತ್ಯಾಚಾರ ಆಗಿದೆ, ಹತ್ಯೆ ಆಗಿದೆ. ಯಮುನಾ ನಾರಾಯಣರ ಮೇಲೆ, ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿ ನಾರಾಯಣ ಯಮುನರ ಮೇಲೆ ಕಲ್ಲಿನಿಂದ ಜಜ್ಜಿ ಕೊಂದಿದ್ದಾರೆ, ಕೇಸನ್ನ ಕ್ಲೋಸ್ ಮಾಡಿದ್ದಾರೆ. ಸೌಜನ್ಯ ಎಂಬ ಹೆಣ್ಣು ಮಗಳ ಮೇಲೆ ಕೈ ಕಟ್ಟಿ ಹಾಕಿ ಬೆತ್ತಲೆ ದೇಹವನ್ನು ಕಚ್ಚಿ ಕಚ್ಚಿದ್ದಾರೆ, ಬರ್ಬರವಾಗಿ ಅತ್ಯಾಚಾರ ಮಾಡಿದ್ದಾರೆ, ಗರ್ಭಗುಡಿಗೆ 3 ಇಂಚು ಮಣ್ಣನ್ನು ತುಂಬಿದ್ದಾರೆ, ಅದಾದ ನಂತರ ಕೊಲೆ ಮಾಡಿದ್ದಾರೆ. 13 ವರ್ಷಗಳಿಂದ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿರೋದಿದ್ರೂ ಸಹ, CBI court ಹೇಳಿದ್ರು ಸಹ, ಜನಜಾಗೃತಿ ಸಭೆಗಳು ನಡೀತಾ ಇದ್ರು ಸಹ, ದೆಹಲಿಗೆ ಹೋಗಿ ಬಂದರೂ ಸಹ, ನೋಟಾ ಅಭಿಯಾನ ಆದರೂ ಸಹ, ಸ್ಥಳೀಯ ಶಾಸಕರಿಗೆ ತನ್ನದೇ ಕ್ಷೇತ್ರದ ಹಿಂದೂಗಳ ಮೇಲೆ ಅತ್ಯಾಚಾರ ಮತ್ತು ಹತ್ಯೆ ಆಗಿರೋದ್ರ ಬಗ್ಗೆ ಒಂದು ಮಾತು ಮಾತನಾಡೋದಿಲ್ಲ. ದೂರದ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಬಗ್ಗೆ ಸ್ವತಂತ್ರೋತ್ಸವದ ದಿವಸ ಮಾತನಾಡ್ತಾರೆ. ಹಿಂದೂ ರಾಷ್ಟ್ರ ಅಂತಿರುವುದು ಭಾರತ ಮಾತ್ರ ಅನ್ನೋ ರೀತಿ ಮಾತನಾಡ್ತಾರೆ. ಹಿಂದೂಗಳ ರಕ್ಷಣೆ ಮಾಡಬೇಕು ಅಂತ ಮಾತನಾಡ್ತಾರೆ. ಪಾಕಿಸ್ತಾನ ಬಾಂಗ್ಲಾದೇಶ ಡಿವೈಡ್ ಆಗಬಾರ್ದಾಗಿತ್ತು, ಭಾರತ ಜೊತೆಲಿ ಇರಬೇಕಾಗಿತ್ತು ಅಂದ್ರೆ, ಅರೆ ಭಾರತದಲ್ಲಿರುವಂತಹ 20% ಮುಸ್ಲಿಮರನ್ನ ಸಹಿಸಿಕೊಳ್ಳಲಾಗದಂಥವರು, ಭಾರತದಲ್ಲಿ ಹಾಲಿ ಇರುವಂತಹ 20% ಇರುವಂತಹ ಮುಸ್ಲಿಮರನ್ನ ಸಹಿಸಿಕೊಳ್ಳಲಾಗದಂಥವರು, ಇನ್ನು ಪಾಕಿಸ್ತಾನದಲ್ಲಿರುವಂತಹ ಮುಸ್ಲಿಮರನ್ನ, ಬಾಂಗ್ಲಾದೇಶದಲ್ಲಿರುವ ಮುಸ್ಲಿಮರನ್ನ ಭಾರತದಲ್ಲಿ ಇಟ್ಕೊಂಡಿದ್ದಿದ್ರೆ ಇವ್ರು ಏನ್ ಮಾಡ್ತಿದ್ರು? ಭಾಷಣ ಕೇಳ್ತಾರೆ, ಚಪ್ಪಾಳೆ ತಡ್ತಾರೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಾರೆ, ಅಖಂಡ ಭಾರತ ಅಂತಾರೆ, ಎಲ್ಲವನ್ನೂ ಹೇಳ್ತಾರೆ. ಆದ್ರೆ ವಾಸ್ತವವಾಗಿ ಏನ್ ಮಾತಾಡಬೇಕು? ಭಾವನೆಗಳನ್ನ ಬಿತ್ತುವಂತಹ ಕೆಲಸ ಈ ಶಾಸಕರುಗಳು ಮಾಡ್ತಾರೆ. ನೋಡಿ, ನಾವೆಷ್ಟು ಮೂರ್ಖರಿದ್ದೀವಿ. ಅಲ್ಲಿ ಒಬ್ಬ ಶಾಸಕ ಸ್ವತಂತ್ರೋತ್ಸವ ದಿವಸ ಮಾತನಾಡಬೇಕಾದ್ರೆ ಅಲ್ಲೇ ಇದ್ದಂತಹ ಹಿಂದೂಗಳು ಆ ಶಾಸಕರನ್ನ ಕೇಳಬೇಕಾಗಿತ್ತು, ಅಲ್ಲಪ್ಪ ನಿನ್ನದೇ ಕ್ಷೇತ್ರದಲ್ಲಿ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಇಷ್ಟು ಜನರ ಮೇಲೆ ಅತ್ಯಾಚಾರ ಆಗಿದೆ, ಅವರೆಲ್ಲ ಹಿಂದೂಗಳು, ಅತ್ಯಾಚಾರ ಆಗಿದೆ, ಹಲ್ಲೆಗಳಾಗಿದೆ, ಹತ್ಯೆ ಆಗಿದೆ. ಅದೇ ಬೆಳ್ತಂಗಡಿ ತಾಲೂಕಿನ 3 ಜನ ವಿದ್ಯಾರ್ಥಿಗಳು, ಅಪ್ರಾಪ್ತ ಬಾಲಕಿಯರು, ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು, ಒಬ್ಬರನ್ನ ಗರ್ಭಿಣಿ ಮಾಡಿದ್ರು, ಇನ್ನೊಬ್ರು ಲೈಂಗಿಕ ದೌರ್ಜನ್ಯ ಅಂತ ದೂರು ಕೊಟ್ಟಿದ್ದಾರೆ. ಇದ್ಯಾವುದು ನಿಮ್ಗೆ ಕಣ್ಣು ಕಾಣ್ತಾ ಇಲ್ವಾ? ಕಿವಿ ಕೇಳ್ತಾ ಇಲ್ವಾ? ಯಾವುದೂ ಇಲ್ಲದಂತಹ ಬಾಯಿ ಮಾತಾಡದೇ ಇದ್ದಂದಿಗೆ ಅಲ್ಲೆಲ್ಲೋ ಒಂದು ಕಡೆ ನಾಯಿ ಮಾಂಸದ ವಿಚಾರದಲ್ಲಿ ಹೋಗಿ ಬೆಂಗಳೂರಿನಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡ್ತಾರೆ. ಇವತ್ತು ನೋಡಿದ್ರೆ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಮಾತಾಡ್ತಾರೆ, ತನ್ನದೇ ಕ್ಷೇತ್ರದ ಹಿಂದೂಗಳ ಬಗ್ಗೆ ಮಾತಾಡೋದಿಲ್ಲ. ಇದು ಹಿಂದೂಗಳ ದೌರ್ಭಾಗ್ಯವೋ ದುರಂತವೋ ನೀವೇ ಯೋಚನೆ ಮಾಡಿ. ನಾವು ಪ್ರಶ್ನೆ ಮಾಡೋದನ್ನೇ ಮರ್ತಿದ್ದೀವಿ. 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇರುವಂತ ತನ್ನದೇ ಕ್ಷೇತ್ರ, ಬೇರೆ ಕ್ಷೇತ್ರದವರಲ್ಲ, ತನ್ನದೇ ಕ್ಷೇತ್ರ. 3 ತಿಂಗಳ ಒಳಗಡೆ ನಾನೇನ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದಂತ ಇದೇ ಹರೀಶ್ ಪೂಂಜಾ ಎಷ್ಟು 3 ತಿಂಗಳು ಹೋದು ಏನಾದ್ರು ನ್ಯಾಯ ಕೊಡಿಸಿದ್ರ? ಪಾಕಿಸ್ತಾನ, ಬಾಂಗ್ಲಾದೇಶ, ಅಲ್ಲಿರುವಂತಹ ಹಿಂದೂಗಳು, ಅಲ್ಲಿರುವಂತಹ ಅಲ್ಪಸಂಖ್ಯಾತರು ಭಾರತವನ್ನು ಡಿವೈಡ್ ಮಾಡಿಬಿಟ್ರು ಅನ್ನೋ ಮಾತನಾಡ್ತಾರೆ ಇವರು. ನಾವು ಮೂರ್ಖರು ಅವರ ಭಾಷಣಗಳನ್ನ ಕೇಳಿ ಚಪ್ಪಾಳೆ ತಟ್ತೀವಿ, ಜೈಕಾರ ಹಾಕ್ತೀವಿ. ಇದು ನಮ್ಮ ದೇಶದ ದುರಂತ, ನಮ್ಮ ಧರ್ಮದ ದೌರ್ಭಾಗ್ಯವೇನೋ ಗೊತ್ತಿಲ್ಲ. ಸ್ನೇಹಿತರೆ, ತಪ್ಪುಗಳನ್ನ ತಪ್ಪುಗಳು ಅಂತ ಹೇಳ್ತಾ ಹೋಗ್ಬೇಕು ನಾವು. ಅಟ್ಲೀಸ್ಟ್ ಅದನ್ನು ಪ್ರತಿರೋಧಿಸುವಂತಹ ಕೆಲಸವನ್ನಾದರೂ ಮಾಡಬೇಕು, ಪ್ರಯತ್ನವನ್ನಾದರೂ ಮಾಡಬೇಕು. ಆ ಕೆಲಸ ನಿಮ್ಮ AKSHARA MEDIA ಮಾಡುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.